ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನಿನ ದಿವಸ ಅನ್ನಮಯ, ಪ್ರಾಣಮಯ, ಮನೋಮಯ ಕೋಶಗಳ ಬಗ್ಗೆ ತಿಳ್ಕೊಂಡಿವಿ. ಇವತ್ತು ಮುಂದುವರೆದು ವಿಜ್ಞಾನಮಯ ಮತ್ತು ಆನಂದಮಯ ಕೋಶಗಳ ಬಗ್ಗೆ ವಿಚಾರ ಮಾಡೋಣಂತ. ನಾನೆಂಬುದಡೆ ಬಿಡದೆ ಪೊರಗನರಿವುದೇ ನಿಜವು, ನಾನೆಂಬುದಡಗಿದಾನಂದ ನಿಜವು, ಆನಂದವದು ತೋರ್ಪದೇನು ವಿಡಿದುದು ನಿಜವು, ಆನಂದವೆಂಬುದಡಗಿದ ನಿಲುವೇ ನಿಜವು ಅಂತೇಳಿ ಕೇಳ್ತಾರೆ. ಅಂದ್ರೆ ಇಲ್ಲೇ ವಿಜ್ಞಾನಮಯ ಕೋಶದ ಬಗ್ಗೆ ಒಬ್ಬ ತಿಳ್ಕೊಂಡಂತ ಬಂದ ಹೇಳ್ತಾನೆ. ಏನು ಹೇಳ್ತಾನು ಅಂತಂದ್ರೆ, ವಿಜ್ಞಾನಮಯ ಕೋಶ ಅಂತಂದ್ರೆ ಬುದ್ಧಿ, ಆ ಬುದ್ಧಿನ ಆತ್ಮ ಅಂತೇಳಿ ಅವ ಪ್ರತಿಪಾದನೆಯನ್ನು ಮಾಡ್ತಾನೆ. ಹೆಂಗಪ್ಪ ಅಂತಂದ್ರೆ, ಹಿಂದೆ ಹೇಳಿದಂಥ ಮನಸ್ಸು ಏನು ನೀನು ಆತ್ಮ ಅಂತ ಹೇಳ್ತೀಯಲ್ಲ, ಅದು ಅಲ್ಲ, ಅದು ಕರಣವಾಗಿ ಐತಿ. ಅದರ ಬದಲಿಗೆ ಬುದ್ಧಿ ಅಂತಕ್ಕಂಥದ್ದು ನಿಶ್ಚಯಾತ್ಮಕವಾಗಿ ಐತಿ, ಕರ್ತಾರೂಪವಾಗಿ ಐತಿ. ನಾನು ನಾನು ಅಂತೇಳಿ ಎಲ್ಲವನ್ನ ಅದು ತಿಳ್ಕೋತತಿ. ಹಿಂಗೆ ಅದು ಅರಿಯುತ್ತೈತಿ ಅಂದ ಮ್ಯಾಗ ಬುದ್ಧಿನ ಆತ್ಮ ಆಗೈತಿ, ನೀ ಹೇಳಿದಂಥ ಮನಸ್ಸು ಆತ್ಮ ಅಲ್ಲ ಅಂತೇಳಿ ಯಾರು ಆ ವಿಜ್ಞಾನಮಯ ಕೋಶವೇ ಅಥವಾ ಬುದ್ಧಿಯೇ ಆತ್ಮ ಅಂತಕ್ಕಂಥವ ಮನಸ್ಸು ಆತ್ಮ ಅಲ್ಲ ಅಂತೇಳಿ ಅಲ್ಲಗಳದ ಹೇಳ್ತಾನೆ. ಇದನ್ನು ಬುದ್ಧಿನ ಆತ್ಮ ಅಂತ ಹೇಳಿದವನ ಮಾತು ಕೇಳಿ ಆನಂದಮಯ ಕೋಶದವನ ಆತ್ಮ ಅಂತೇಳಿ ಹೇಳುವಂಥ ವ್ಯಕ್ತಿ ಮುಂದೆ ಬಂದು ಏನು ಹೇಳ್ತಾನೋ ಅಂತಂದ್ರೆ, ನೀ ಹೇಳಿದಂಥ ಬುದ್ಧಿ ಅದು ತಿಳಿತೈತಿ ಅರಿತೈತಿ ಅಂದ್ರೂ ಕೂಡ ಜಾಗ್ರದೊಳಗೆ ಅಂದ್ರೆ ನೀ ಎಚ್ಚರಿದ್ದಾಗ ಮಾತ್ರ ಅದು ಕೆಲಸ ಮಾಡ್ತೈತಿ, ಅದು ತಿಳ್ಕೊತೈತಿ. ಆದ್ರೆ ನಿದ್ದೆ ಹತ್ತಿದ ಮ್ಯಾಗ ಆ ನಿದ್ದೆಯೊಳಗೆ ಅದು ಅಡಿಗೆ ಹೊಕ್ಕತಿ. ಆವಾಗ ನಿನ್ನ ಬುದ್ಧಿ ಏನೋ ಕೆಲಸ ಮಾಡೋದಿಲ್ಲ, ಅದಕ್ಕೆ ಅವಾಗ ಏನೋ ತಿಳುವಳಿಕೆ ಅನ್ನುವಂಥದ್ದು ಬರೋದಿಲ್ಲ. ಅದಕ್ಕೆ ನೀ ಹೇಳಿದಂಥ ಬುದ್ಧಿ ಅಂದ್ರೆ ಈ ವಿಜ್ಞಾನಮಯ ಕೋಶವೂ ಕೂಡ ಆತ್ಮ ಅಲ್ಲ. ಮತ್ತೇನಪ್ಪ ಅಂತಂದ್ರೆ, ಈ ಬುದ್ಧಿ ಅನ್ನುವಂಥದ್ದು ನಿದ್ರೆಯೊಳಗೆ ಅಡಗಿದ ನಂತರ ಯಾವ ಆನಂದ ಪ್ರಕಟ ಆಕ್ಕತ್ತಲ್ಲ, ಆ ಆನಂದವೇ ತಾನಾಗ್ಯದಾನು. ನಿದ್ದೆಯೊಳಗೆ ಸುಖವಾಗಿ ಮಲಗಿದ್ನಿ ಅಂತಕ್ಕಂಥ ಒಂದು ಸ್ಮರಣ ಏನೈತಿ, ನೆನಪು ಏನೈತಿ, ಅದು ಅನುಭವ ಸಿದ್ಧ ಐತಿ. ಅದಕ್ಕೆ ಆ ನಿದ್ರೆಯೊಳಗೆ ತೋರುವಂಥ ಆನಂದವೇ ಏನಾಗೈತಲ್ಲ ಅದ ನಾ ಅದೇನಿ ಅಂತೇಳಿ ಒಬ್ಬ ಆನಂದಮಯ ಕೋಶದವ ಹೇಳಿದ್ರೆ, ಅದ ಆನಂದಮಯ ಕೋಶದ ಬಗ್ಗೆ ಮತ್ತೊಬ್ಬ ಏನು ಹೇಳ್ತಾನು ಅಂತಂದ್ರೆ, ಆ ಆನಂದಮಯ ಕೋಶದೊಳಗೆ ಆನಂದನೂ ಒಂದೈತಿ, ಅದನ್ನು ಅನುಭವಕ್ಕೆ ತಗೊಳ್ಳುವಂಥ ಮತ್ತೊಬ್ಬದಾನು. ಹಿಂಗೆ ವಿಷಯ ಮತ್ತು ವಿಷಯಿ ಇವೆರಡೂ ಅದಾವು. ಅದಕ್ಕೆ ನಮಗೆ ಗೋಚರವಾಗುವಂಥ ಆನಂದ ತಾನಲ್ಲ, ಆದ್ರೆ ಆ ಆನಂದ ಅಂತಕ್ಕಂಥದ್ದನ್ನು ಅನುಭವಿಸ್ತಾನಲ್ಲ, ಆ ಅನುಭವಿಸುವಂಥವನ ಏನು ಅದಾನು ಒಬ್ಬ ಆನಂದಮಯ ಕೋಶ ಐತಿ ಅಂತ ಹೇಳ್ತಾನು. ಆವಾಗ ಇವೆಲ್ಲ ಐದು ಕೋಶಗಳ ಬಗ್ಗೆ ಒಬ್ಬೊಬ್ಬರು ತಮ್ಮ ತಮ್ಮ ಒಂದು ಅಭಿಪ್ರಾಯವನ್ನು ಏನು, ಒಬ್ಬರು ಪ್ರಾಣವೇ ಆತ್ಮ ಅಂತ ಹೇಳಿದರು, ಒಬ್ಬರು ಮನಸ್ಸ ಆತ್ಮ ಅಂದರು, ಒಬ್ಬರು ಬುದ್ಧಿನ ಆತ್ಮ ಅಂದರು, ಒಬ್ಬರು ಅನ್ನಮಯ ಕೋಶ ಅಂದ್ರೆ ಈ ದೇಹನ ಆತ್ಮ ಅಂದರು, ಒಬ್ಬರು ಇಂದ್ರಿಯಗಳ ಆತ್ಮ ಅಂತಂದರು, ಇನ್ನೊಬ್ಬ ಆನಂದವೇ ಒಂದು ಆತ್ಮ ಅಂತೇಳಿ ಪ್ರತಿಪಾದನೆಯನ್ನು ಮಾಡಿದರು. ಇವೆಲ್ಲ ಐದು ಕೋಶಗಳಿಗೆ ವಿಲಕ್ಷಣವಾಗಿ ಸಾಕ್ಷಿ ಒಬ್ಬ ಹೇಳ್ತಾನೆ. ಏನು ಹೇಳ್ತಾನು ಅಂತಂದ್ರೆ, ಮೇಘದೊಳಗೆ ಮಿಂಚು ತೋರಿ ಅಡಗಿದಂತೆ ಅಂತ. ಅಂದ್ರೆ ಈ ಮಳೆ ಬರುವಂಥ ಕಾಲದೊಳಗೆ ಮೋಡದೊಳಗೆ ಮಿಂಚು ಹೆಂಗೆ ಕ್ಷಣ ಮಾತ್ರ ತೋರಿ ಅದರೊಳಗೆ ಅದು ಲೀನಾಗಿ ಹೊಕ್ಕತ್ತಲ್ಲ, ಹಂಗೆ ನಿದ್ರೆಯೊಳಗೆ ಆನಂದ ತೋರಿ ಅಡಗತೈತಿ. ಹೆಂಗಪ್ಪ ಅಂತಂದ್ರೆ, ಕನ್ನಡಿಯೊಳಗೆ ತೋರುವಂಥ ಪ್ರತಿಬಿಂಬಕ್ಕೆ ಬಿಂಬವಾದಂಥ ಮುಖ ಸ್ಥಾನೀಭೂತವಾಗಿ ಆಕ್ಕೈತಲ್ಲ, ಹಂಗೆ ನಿದ್ರೆಯೊಳಗೆ ಅವಿದ್ಯಾವೃತ್ತಿಯೊಳಗೆ ತೋರಿದ ಪ್ರತಿಬಿಂಬ ಆನಂದಕ್ಕೆ ಬಿಂಬರೂಪಿ ಏನಾಕ್ಕನಲ್ಲ ಅವನ ಅವಾಗಿರ್ತಾನು ಅಂತೇಳಿ ಈ ಆನಂದಮಯ ಕೋಶಕ್ಕೆ ವಿಲಕ್ಷಣವಾಗಿ ಸಾಕ್ಷಿ ರೂಪಣ ಅದಾನು ಅಂತೇಳಿ ತಿಳ್ಕೊಂಡ ಒಬ್ಬ ಹೇಳ್ತಾನೆ. ಹಿಂಗೆ ಈ ಒಂದು ಪದ್ಯದೊಳಗೆ ಶ್ರೀಮನ್ ನಿಜಗುಣರು ಏನು ಹೇಳ್ಯಾರು ಅಂತಂದ್ರೆ, ನಾವು ಬ್ರಹ್ಮವನ್ನು ತಿಳ್ಕೊಂಡೇವಿ ಅಂತ ಹೇಳ್ತಿರಲ್ಲ, ಹಂಗಾದ್ರೆ ನೀವು ಯಾರ್ಯಾರು ಹೆಂಗೆ ತಿಳ್ಕೊಂಡಿರಿ ಹೇಳ್ರಿ ಅಂತಂತ ಕೇಳಿದಾಗ ತಮ್ಮ ತಮ್ಮ ಒಂದು ಅಭಿಪ್ರಾಯವನ್ನು ಈ ರೀತಿಯಾಗಿ ಅವರು ಏನು ಮಾಡ್ಯಾರು, ವ್ಯಕ್ತಪಡಿಸ್ಯಾರ. ಅದಕ್ಕೆ ಇವು ಯಾವೂ ಆತ್ಮ ಅಲ್ಲ, ಆತ್ಮ ಅಂತಂದ್ರೆ ಸಚ್ಚಿದಾನಂದ ಸ್ವರೂಪ ಐತಿ ಅಂತ ತಿಳ್ಕೊಂಡ ಮುಂದೆ ಕೊನೆಯೊಳಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಈ ಪದ್ಯದೊಳಗೆ ಒಬ್ಬೊಬ್ಬರು ಒಂದೊಂದು ಕೋಶಕ್ಕೆ ಆತ್ಮ ಅಂತೇಳಿ ತಮ್ಮ ತಮ್ಮ ಅನುಭವಕ್ಕೆ ಬಂದದ್ದನ್ನು ಹೇಳ್ತಾರೆ. ಒಬ್ಬರು ಅನ್ನಮಯ ಕೋಶಕ್ಕೆ ಆತ್ಮ ಅಂತ ಹೇಳ್ತಾರೆ, ಒಬ್ಬರು ಪ್ರಾಣಮಯ ಕೋಶಕ್ಕೆ ಆತ್ಮ ಅಂತ ಹೇಳ್ತಾರೆ, ಮತ್ತೊಬ್ಬ ಮನೋಮಯ ಕೋಶಕ್ಕೆ ಆತ್ಮ ಅಂತ ಹೇಳ್ತಾನು, ಇನ್ನೊಬ್ಬ ವಿಜ್ಞಾನಮಯ ಕೋಶಕ್ಕೆ ಆತ್ಮ ಅಂತಾನು, ಮಗದೊಬ್ಬ ಆನಂದಮಯ ಕೋಶವೇ ಆತ್ಮ ಅಂತೇಳಿ ಹೇಳ್ತಾನೆ. ಇವರು ತಮಗೆ ತೋಚಿದಂಗೆ ಹೇಳಕತ್ತಾರ. ಆದ್ರೆ ಈ ದೇಹದೊಳಗೆ ಆತ್ಮ ಹೆಂಗೆ ಯಾವ ರೂಪದೊಳಗೆ ಅದಾನಂತಂದ್ರೆ, ಈ ಆತ್ಮ ಅನ್ನುವಂಥವ ನಿತ್ಯವಾಗಿ ತಮ್ಮಲ್ಲಿಯೇ ವ್ಯಾಪಕವಾಗಿದ್ರೂ ಜ್ಞಾನ ಇಲ್ಲದಂಥ ಅಜ್ಞಾನಿಗಳು ಅದನ್ನು ತಿಳಿದನ ಏಕದೇಶದಲ್ಲಿ, ಅಂದ್ರೆ ಈ ಒಂದು ದೇಹದೊಳಗೆ ಉತ್ಪತ್ತಿ ನಾಶ ಹೊಂದುತ್ತಿರುವಂಥ ಅನ್ಯ ಅನ್ನಮಯಾದಿ ಪಂಚಕೋಶಗಳಲ್ಲಿ ಒಬ್ಬೊಬ್ಬರು ಒಂದೊಂದು ಕೋಶಕ್ಕೆ ಒಳ್ಳೆಯ ಹೆಮ್ಮೆಯಿಂದ ಏನು ಮಾಡಕತ್ತಾರೋ ಆತ್ಮ ಆತ್ಮ ಅಂತ ಹೇಳಕತ್ತಾರೆ. ಇದನ್ನು ಸುಜ್ಞಾನವನ್ನು ತಿಳಿದುಕೊಂಡಂಥವರು ಜ್ಞಾನಯತ್ರ ಉಳ್ಳಂಥ ಮಹಾತ್ಮರು ಎಂದು ಒಪ್ಪುವುದಿಲ್ಲ ಅಂತ ಹೇಳ್ತಾರೆ. ಹಂಗಾದ್ರೆ ಆತ್ಮ ಹೆಂಗದಾನು ಅಂತ ಕೇಳಿದ್ರೆ ಅವರ ಹೇಳ್ತಾರು, ಗಾಢ ನಿದ್ರೆಯಿಂದ ಎದ್ದವ ನಾ ಏನೂ ಅರಿಯದ ಮಲಗಿದ್ನೇನು ಅಂಥೇಳಿ ತನ್ನ ಅನುಭವದಿಂದ ಹೇಳೋದ್ರಿಂದ ಆತ್ಮ ಸಚ್ಚಿದ್ರೂಪದಾನು ಅಂತ ಹೇಳ್ತಾರೆ. ಅದು ಹೆಂಗಂದ್ರೆ, ನಿದ್ರೆಯಲ್ಲಿ ಜಾಗ್ರ ಸ್ವಪ್ನಗಳ ವಿಷಯಗಳು ಏನೊಂದೂ ಇಲ್ಲದ ಆ ಮೂಲಕ ಅವುಗಳ ಅಭಾವವನ್ನು ಅರಿತು ಹೇಳ್ತಾನೆ. ಆದ ಕಾರಣ ಆ ಆತ್ಮ ಚಿದ್ರೂಪದಾನು. ಸುಖವಾಗಿ ಮಲಗಿದ್ದೆ ಅನ್ನೋದ್ರಿಂದ ಆನಂದ ಸ್ವರೂಪ ಇದ್ನಿ ಅನ್ನುವಂಥದ್ದನ್ನು ಹೇಳ್ತಾರೆ. ಇನ್ನು ಆನಂದ ಸ್ವರೂಪ ಇದ್ದೀನಿ ಅನ್ನೋದ್ರಿಂದ ಸದ್ರೂಪ ಸ್ಥಿತಿ, ಹಿಂಗೆ ತನ್ನ ಸ್ವರೂಪವಾದಂಥ ಸತ್ ಚಿತ್ ಆನಂದದ ಅನುಭವವನ್ನು ಸ್ಮರಿಸಿಕೊಂಡ ಹೇಳುವುದರಿಂದ ತಾನು ಸಚ್ಚಿದಾನಂದ ಸ್ವರೂಪನ ಅದಾನ. ಇದನ್ನು ತಿಳಿಲಾರ್ದನ ನಮ್ಮಿಂದ ಅರಿವಿಸಿಕೊಳ್ಳುವಂಥ ಜಡ ವಸ್ತುಗಳನ್ನು ಏನದಾವು ಅನ್ನಮಯಾದಿ ಕೋಶಗಳ ಆತ್ಮ ಅಂತ ವಾದ ವಿವಾದ ಮಾಡ್ತಾರೆ. ನಿಜವಾದ ಜ್ಞಾನ ಇದರಿಂದ ಆಗೋದಿಲ್ಲ. ಎಲ್ಲಿವರೆಗೂ ಸಚ್ಚಿದಾನಂದ ಸ್ವರೂಪಿಯಾಗಿರತಕ್ಕಂಥ ಆತ್ಮನ ಅರಿವು ಆಗೋದಿಲ್ಲೋ ಅಲ್ಲಿವರೆಗೂ ಈ ಭವದ ಭಾರ ಹಿಂಗುವುದಿಲ್ಲ ಅಂತೇಳಿ ಯಾವ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ಜೀವಾತ್ಮ ಮತ್ತು ಪರಮಾತ್ಮರಲ್ಲಿರ್ತಕ್ಕಂಥ ಭೇದವನ್ನು ಹೇಳ್ತಾರೆ. ಆವ ಪರಿಯ ಸುಖವ ಭಾವಿಸಿ ಬೇರೆನಿಸಿದೊಡೆ ಜೀವ ಪರಮಯೋಗದ ನಿಜವರಿದನುಭವಿಯ ಸುಖಕ್ಕೆ ಸರಿಗಾಣಿ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಸುಖದ ಬಗ್ಗೆ ವಿಚಾರ ಮಾಡಿದ್ರೂ ಜೀವಾತ್ಮ ಮತ್ತು ಪರಮಾತ್ಮರ ಕೂಡುಕುವೆಯಿಂದ, ಸಂಯೋಗದಿಂದ ಉಂಟಾಗುವಂಥ ಆ ಪರಮ ಸುಖಕ್ಕೆ ಮಾತ್ರ ಯಾವುದು ಸರಿಸಾಟಿ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ಭೂಮಿ ಮ್ಯಾಗ ನೀವು ಯಾವುದೇ ಈ ಶರೀರಕ್ಕೆ ಸಂಬಂಧಪಟ್ಟಂತೆ ಸುಖಗಳನ್ನು ನಾವು ಅನುಭವಿಸಿ ವಿಚಾರ ಮಾಡಿದ್ರೆ ಈ ಜೀವಾತ್ಮ ಮತ್ತು ಪರಮಾತ್ಮರ ಒಂದು ಸಂಯೋಗದಿಂದ, ಒಡನಾಟದಿಂದ ಏನು ಸುಖ ಸಿಗ್ತೈತಲ್ಲ, ಆ ಸುಖ ಮಾತ್ರ ಯಾವುದ ಇನ್ನುಳಿದ ಸುಖಕ್ಕಿಂತಲೂ ಹೆಚ್ಚಿಗೆ ಐತಿ ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ಮೊದಲೇ ನುಡಿಯೊಳಗೆ ಹೇಳ್ತಾರೋ, ಕವಿ ಜನರೂಪಮೆಗೆ ಹವನಿಸಬಾರದ ನವಲಾವಣ್ಯದ ಜವ್ವನೆಯ ತವಕದ ರತಿಗನುಕೂಲ ಸುಸಾಧನ ನೀವ ಹಸದೇಶವ ಸುಖ ಮೊದಲಾದ ಅಂತ ಹೇಳ್ತಾರೆ. ಅಂದ್ರೆ ಕವಿಗಳು ಪಂಡಿತರು ಏನು ವರ್ಣನೆ ಮಾಡ್ತಾರಲ್ಲ, ಒಬ್ಬ ಹೆಣ್ಣು ಮಗಳ ವರ್ಣನೆ ಸುರಸುಂದರಿ ಅದಾಳ ಅಂತೇಳಿ, ಅಂಥ ಒಂದು ಸುರಸುಂದರಿಯಾಗಿರ್ತಕ್ಕಂಥ ಆ ಯೌವನವತಿಯಾದಂಥ ಹೆಣ್ಣುಮಗಳ ಜೊತೆಗೆ ರತಿ ಸುಖವನ್ನೇನು ಅನುಭವಿಸ್ತೇವಲ್ಲ, ಸತಿಪತಿಗಳ ಒಂದು ರತಿ ಸುಖದ ಅನುಭವ ಏನೈತಲ್ಲ, ಅದಕ್ಕಿಂತಲೂ ಮಿಗಿಲಾದದ್ದು ಯಾವುದು ಅಂತಂದ್ರೆ ಜೀವಾತ್ಮ ಪರಮಾತ್ಮ ಅಂತಕ್ಕಂಥ ಸತಿಪತಿಗಳ ಸಂಯೋಗ ಏನೈತಲ್ಲ, ಈ ಸುಖಕ್ಕೆ ಇನ್ನುಳಿದ ಯಾವ ಸುಖನೂ ಸಾಟಿ ಆಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಮೇರು ಸಿಂಹಾಸನನೊಕ್ಕಿಳ ದೇವ ಪರಿಚಾರಕರಣಿಮಾದಿಗಳೊಡನೆ ಭೂರಿ ಭುವನವನಾಳುವ ತನುವಿದು ಕೈಸಾರಿರಲೊದಗುವ ಸುಖವಿಡಿದು ಅಂತ. ಅಂದ್ರೆ ಒಬ್ಬ ಮನುಷ್ಯಾಗ ಮೇರುಗಿರಿಯಂಥ ಅಗಾಧವಾಗಿರ್ತಕ್ಕಂಥ ಒಂದು ಸಿಂಹಾಸನ ಸಿಕ್ಕರೆ ಆ ಒಂದು ಸ್ಥಿತಿ ಒಳಗೆ ದೇವಾನು ದೇವತೆಗಳಂತಕ್ಕಂಥ ದಾಸದಾಸಿಯರು, ಅನಿಮಾದ್ಯ ಅಷ್ಟ ಸಿದ್ಧಿಗಳು, ಅನೇಕ ಲೋಕವನ್ನಾಳುವಂಥ ಅರಸೊತ್ತಿಗೆ ಸೇರಿ ಈ ದೇಹ ಅನುಭವಿಸುವ ಸುಖಗಳೂ ಕೂಡ. ಅಂದ್ರೆ ಈ ದೇಹಕ್ಕೆ ಮೇರುಗಿರಿ ಅಂತ ಸಿಂಹಾಸನ ಸಿಕ್ಕೈತಿ, ದೇವತೆಗಳಂತಕ್ಕಂಥವ್ರು ದಾಸದಾಸಿಯರಾಗಿ ಕೆಲಸ ಮಾಡಕತ್ತಾರು, ಅನಿಮಾದಿ ಸಿದ್ಧಿಗಳು ಬಂದ ನಿನ್ನ ಕೈವಶ ಆಗ್ಯಾವು, ಮತ್ತು 14 ಲೋಕಗಳನ್ನು ಆಳುವಂಥ ಅರಸೊತ್ತಿಗೆ ನಿನಗೆ ಸಿಕ್ಕೈತಿ. ಇಷ್ಟೆಲ್ಲ ಅನುಕೂಲಗಳು ಸವಲತ್ತುಗಳು ಸಿಕ್ಕಾಗ ಏನು ನಿನ್ನ ದೇಹ ಸುಖವನ್ನು ಅನುಭವಿಸ್ತೈತಲ್ಲ, ಆ ಸುಖಕ್ಕಿಂತಲೂ ಹೆಚ್ಚಿನದಾದ ಸುಖ ಯಾವುದು ಅಂತಂದ್ರೆ ಜೀವಾತ್ಮ ಮತ್ತು ಪರಮಾತ್ಮರ ಸಮಾಗಮ ಸುಖನ ಎಲ್ಲಕ್ಕಿಂತ ಹೆಚ್ಚಿಂದು. ಆ ಜೀವಾತ್ಮ ಪರಮಾತ್ಮರ ಸುಖಕ್ಕೆ ಸಮಾಗಮ ಆದಂಥ ಸುಖಕ್ಕೆ ಉಳಿದಂಥ ಯಾವ ಈ ದೇಹ ಸುಖಗಳು ಸರಿಸಾಟಿ ಆಗಲಾರವು ಅಂತೇಳಿ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಸಾಕೆನಿಸದೆ ಸವೆಯದೆ ಬೇರೊಂದನು ಬೇಕೆನಿಸದೆ ಕಡೆಯೊಳು ತನ್ನ ಜೋಕೆಗುಂದದೆ ನಿರುಪಮ ಶಂಭುಲಿಂಗದೊಳೇಕಮೆನಿಪ ಸುಖಮೊಂದುದಲ್ಲದೆ ಅಂತ. ಅಂದ್ರೆ ಈ ಒಂದು ಯಾವ ಜೀವಾತ್ಮ ಪರಮಾತ್ಮರ ಒಂದು ಸಂಯೋಗದೊಳಗೆ ಸಮಾಗಮದ ಸುಖ ಅದು ಎಂದೂ ಸಾಕು ಅನಿಸೋದಿಲ್ಲ, ಮತ್ತು ಅದು ಎಂದೂ ಕಡಿಮೆಯೂ ಆಗೋದಿಲ್ಲ. ಆ ಒಂದು ಜೀವಾತ್ಮ ಪರಮಾತ್ಮರ ಸಮಾಗಮದ ಸುಖವನ್ನು ಬಿಟ್ಟ ಬೇರೆ ಏನು ಬೇಕಂತನೂ ಅನಿಸೋದಿಲ್ಲ. ಇಂಥ ತನ್ನ ಪಾಲನೆ ಪೋಷಣೆಗೂ ಯಾವುದೇ ಕೊರತೆ ಆಗೋದಿಲ್ಲ. ಅದಕ್ಕೆ ಇಂಥ ಪರಮಾತ್ಮನೊಂದಿಗಿನ ಆತ್ಮ ಸಂಯೋಗ ಸುಖಕ್ಕೆ ಸರಿಸಾಟಿಯಾದದ್ದು ಬೇರೆ ಯಾವುದೂ ಇಲ್ಲ ಮತ್ತು ಬೇರೆ ಯಾವುದು ದೊರಕುವುದಿಲ್ಲ ಅಂತೇಳಿ ಆ ಯಾವ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಖಡಾಖಂಡಿತವಾಗಿ ಹೇಳ್ತಾರೆ ಅನ್ನುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿರಂಜನ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.